ಹಾಯ್ ರೈತರೇ, ನಾನು ರೈತ. ಇವತ್ತಿನ ಹಸಿ ಶುಂಠಿ ರೇಟನ್ನು ನಾನು ಹೇಳುತ್ತೇನೆ. Local market rate, Bengaluru rate ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರು. ಈ ನಮ್ಮ ರೈತರು ಮೈಸೂರ ಒಂಬೈನೂರ, ಸಾವಿರದ ಇನ್ನೂರು. ನೋಡಿ, ಲೋಕಲ್ ರೇಟು ಚೆನ್ನಾಗೈತಿ. ಹಾಸನ ರೇಟು ಸಾವಿರದ ಮುನ್ನೂರು, ಸಾವಿರದ ಸಾವಿರ ರೇಟು. ಇವತ್ತಿನ ರೇಟು ಲೋಕಲ್ ಮಾರ್ಕೆಟ. ಯಾಕಂದರೆ ರೈತರ ಒಂದು ಕಷ್ಟ. ಮಡಿಕೇರಿಯಲ್ಲಿ ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು. ರೈತರ ಕಷ್ಟಕ್ಕಾಗಿ ಈ ರ ನಾನು ಒಂದು ರೇಟನ್ನು ಹೇಳ್ತಾ ಇದ್ದೀನಿ. ಚನ್ನಪಟ್ಟಣದಲ್ಲಿ ಸಾವಿರದ ನಾನ್ನೂರ, ಸಾವಿರದ ಮುನ್ನೂರ ಐವತ್ತು. ಈ ರೈತರದ ಒಂದು ರೇಟನ್ನು ಬಹಳ ಇದು ಐತಿ. ದೆಹಲಿಯಲ್ಲಿ ಎರಡು ಸಾವಿರ, ಎರಡು ಸಾವಿರದ ಐದುನೂರು. ದೆಹಲಿಯಲ್ಲಿ ಜಾಸ್ತಿ ರೇಟು, ಯಾಕಂದರೆ ದೆಹಲಿ ಕಡೆಗೆ ಈ ನಮ್ಮ ಶುಂಠಿ ಬೆಳೆಯೋದಿಲ್ಲ. ರಾಜಸ್ಥಾನದಲ್ಲಿ ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರದ ನೂರ ಐವತ್ತು ರಾಜಸ್ಥಾನದಲ್ಲಿ. ಅಲ್ಲಿ ರೇಟ್ ಜಾಸ್ತಿ, ಆ ಕಡೆ ಬೆಳೆಯೋದಿಲ್ಲ. ಈ ನಮ್ಮ ನಾಡಿನಲ್ಲಿ ಬೆಳೆಯುವ ಅರ್ಕಲ್ಗೂಡ ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರ ಮೂವತ್ತು. ಇದು ರೇಟು ಚೆನ್ನಾಗೈತಿ ಅರ್ಕಲ್ಗೂಡಲ್ಲಿ. ಹಸಿ ಶುಂಠಿ ಇದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದ ಹಸಿ ಶುಂಠಿ ಇದು. ಇದು ಯಾಕಂದರೆ ರೇಟಿನ ಒಂದು ಭಾಳ ಮಹತ್ವ ಇದೆ. ಶಿರಸಿ ಸಾವಿರದ ನೂರ ಐವತ್ತು, ಸಾವಿರ ರೇಟು. ಯಾಕಂದರೆ ಈ ನಮ್ಮ ರೈತರ ಭಾಳಷ್ಟು ಕಷ್ಟ ಇದೆ. ಅದಕ್ಕಾಗಿ ನಾನು ಲೋಕಲ್ ಮಾರ್ಕೆಟ್ ಹೇಳ್ತಾ ಇದ್ದೀನಿ. ಹಾವೇರಿಯಲ್ಲಿ ಸಾವಿರದ ಮುನ್ನೂರೈವತ್ತು, ಸಾವಿರದ ನಾನ್ನೂರ ಮೂವತ್ತು ಲೋಕಲ್ ಮಾರ್ಕೆಟ್ ರೇಟು. ಇವತ್ತಿನ ರೇಟ ಹತ್ತನೇ ತಾರೀಕು ಇವತ್ತು ಎರಡು ಸಾವಿರದ ಐದುನೂರು. ಲೋಕಲ್ ಮಾರ್ಕೆಟಲ್ಲಿ ಇವತ್ತಿನ ರೇಟನ್ನು ಭಾಳಷ್ಟು ಚೆನ್ನಾಗಿದೆ. ಎಲ್ಲ ಕಡೆಗೆ ಇವತ್ತಿನ ನಿನ್ನಿನ್ಕಿನ ರೇಟ್ ಚೆನ್ನ ಚೆನ್ನಾಗಿದೆ. ಎಲ್ಲ ರೈತರಿಗೆ ನಮಸ್ಕಾರ. Thank you.